ಮಾಧ್ಯಮ ಮಿತ್ರರಿಗೆ ಕರ್ನಾಟಕ ಸ್ಟೇಟ್ ಪಾಲಿಮರ್ ಅಸೋಸಿಯೇಷನ್ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಈಗ ನಾವು ನೆರೆದಿರ್ತಕ್ಕಂಥದ್ದು ಈ ಒಂದು ಮೀಟ್ ಏನ್ ಮಾಡ್ತಾ ಇದ್ದೀವಿ ಪತ್ರಿಕಾಗೋಷ್ಠಿ, ಇದು ನಮ್ಮ ಮುಂದೆ ನಾಳೆಯಿಂದ ಪ್ರಾರಂಭ ಆಗ್ತಕ್ಕಂಥ ಎಕ್ಸಿಬಿಷನ್ನ ಸಲುವಾಗಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ನಮ್ಮ ಅಧ್ಯಕ್ಷರಾದ ವಿಜಯ್ ಕುಮಾರ್ ಅವರು ಬಂದಿದ್ದಾರೆ, ಅವರಿಗೂ KSPA ಪರವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ಹಾಗೆ ನಮ್ಮ ಪ್ಲಾಸ್ಟಿಕ್ KSPA convener ಆಗಿರ್ತಕ್ಕಂಥ ಶ್ರೀ ಹರಿರಾಮ್ ತಕರ್ಜಿ ಇವರಿಗೂ ಕೂಡ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಹಾಗೇನೆ ನಮ್ಮ KSPA ಉಪಾಧ್ಯಕ್ಷರಾದ ಶ್ರೇಯನ್ ಜೈನ್ ಅವರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥ ಉದ್ದೇಶ ತಮಗೆಲ್ಲ ತಿಳಿದೇ ಇದೆ. ನಾವೀಗಾಗಲೇ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಒಂದು ಮಟೀರಿಯಲ್ಸ್ಗಳೇನಿದೆ, ಬ್ರೋಷರ್ಸ್ಗಳನ್ನ ಕೊಡ್ತಾ ಇದ್ದೀವಿ ಎಲ್ಲರಿಗೂ. ಸೊ ನಾವು ಮತ್ತೊಮ್ಮೆ ನಮಗೆ ಈ ಒಂದು ಕಾರ್ಯಕ್ರಮವನ್ನು ಏನು ಮಾಡ್ತಾ ಇದ್ದೀವಿ, ಒಂದು ಎಕ್ಸಿಬಿಷನ್ ಹೇಳ್ತಕ್ಕಂಥ ವಸ್ತು ಪ್ರದರ್ಶನ, ಇದಕ್ಕೆ ತಮ್ಮಿಂದ ನಮಗೆ ಸಾಕಷ್ಟು ಸಹಕಾರ ಬೇಕು ಅಂತಕ್ಕಂಥದ್ದನ್ನ ಇಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಈ ಒಂದು ಕಾರ್ಯಕ್ರಮ ಏನಿದೆ ವಸ್ತು ಪ್ರದರ್ಶನ ಮೆಗಾ ಎಕ್ಸಿಬಿಷನ್, ಇದು MSMEಗಳಿಗೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ more than 80% MSME units are there. ಹಾಗಾಗಿ ನಾವು ಸರ್ಕಾರ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ತಮ್ಮಿಂದ ನಮಗೆ ಸಹಕಾರ ಬೇಕು. ಈ ಒಂದು ಕವರೇಜ್ ಅನ್ನ ಎಲ್ಲಾ ಜನನು ಬಂದು ಈ ಸಂಬಂಧಪಟ್ಟವರು ಈ ಎಕ್ಸಿಬಿಷನ್ ನೋಡಬೇಕು. ಅದಕ್ಕೆ ತಮ್ಮಿಂದ ನಮಗೆ ಸಹಕಾರ ಬೇಕು ಅಂತ ಕೇಳ್ತಾ.
ನಮಸ್ಕಾರ, ನನ್ನ ಹೆಸರು ಶ್ರೀ ವಿಜಯ್ ಕುಮಾರ್ ಅಂತ. ನಾನು ಕರ್ನಾಟಕ ಸ್ಟೇಟ್ ಪಾಲಿಮರ್ ಅಸೋಸಿಯೇಷನ್ ಅಧ್ಯಕ್ಷ. ಈ ಒಂದು ಅಂತಾರಾಷ್ಟ್ರೀಯ ಏನು ವಸ್ತು ಪ್ರದರ್ಶನ ನಾಳೆಯಿಂದ Bangalore International Exhibition Centre NICE ರೋಡಲ್ಲಿದೆ. ನಾಳೆಯಿಂದ ಆರಂಭವಾಗಿ 29ನೇ ತಾರೀಕು ಮುಕ್ತಾಯವಾಗಲಿದೆ. ಈ ಒಂದು ಎಕ್ಸಿಬಿಷನ್ನು 4 ರಾಜ್ಯಗಳ ಎಲ್ಲ MSME plastic ಉದ್ಯಮಗಳು ಈ ಒಂದು ಎಕ್ಸಿಬಿಷನ್ನಲ್ಲಿ ಭಾಗವಹಿಸ್ತಾ ಇವೆ. ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ರೀತಿಯಾದ ಕೈಗಾರಿಕಾ ಯಂತ್ರಗಳು, ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಮರುಬಳಕೆ ಮಾಡ್ತಕ್ಕಂಥ ಏನು ಮರುಬಳಕೆ ಮಾಡಲಿಕ್ಕೋಸ್ಕರ ಉಪಯೋಗ ಮೆಷಿನ್ಗಳು, ಇದೆಲ್ಲ ಲೈವ್ ಡೆಮಾನ್ಸ್ಟ್ರೇಷನ್ ನಾಳೆಯಿಂದ 4 ದಿನ ನಡೆಯಲಿದೆ. ಈ ಒಂದು ವಸ್ತು ಪ್ರದರ್ಶನದಲ್ಲಿ ನಾವು 200ಕ್ಕಿಂತ ಹೆಚ್ಚು ಎಕ್ಸಿಬಿಟರ್ಸ್, ಅಂದರೆ ಅಂತಾರಾಷ್ಟ್ರೀಯ ಖ್ಯಾತಿ ಪಡೆದಿರ್ತಕ್ಕಂಥ ಮೆಷಿನ್ ಮ್ಯಾನುಫ್ಯಾಕ್ಚರರ್ಸು ಆಲ್ ಓವರ್ ಇಂಡಿಯಾದಿಂದ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಬೇರೆ ಏಜೆನ್ಸಿಗಳು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೂ ಈ ವಸ್ತು ಪ್ರದರ್ಶನದಲ್ಲಿ ನಾವು ಎಲ್ಲ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ engineering colleges students, ITI students ಹಾಗೂ ನಮ್ಮ ಏನು ನಗರಾಭಿವೃದ್ಧಿ ಏನು ಇಲಾಖೆಗಳಿವೆ, ಯಾಕಂದ್ರೆ ಈಗ ನಿಮಗೆ ಗೊತ್ತಿದೆ ಪ್ಲಾಸ್ಟಿಕ್ ತ್ಯಾಜ್ಯ ಅನ್ನೋದು ಒಂದು ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಡಿಬೇಟಬಲ್ ಪಾಯಿಂಟ್ ಆಗಿದೆ. ನಿಮಗೆ ಗೊತ್ತೇ, ನಿನ್ನೆಯಿಂದ ಯುನೈಟೆಡ್ ನೇಷನ್ಸ್ ಅಲ್ಲಿ ಎನ್ವೈರ್ಮೆಂಟಲ್ ಮೇಲೆ 164 ಕಂಟ್ರಿಗಳು ಆಲ್ರೆಡಿ ನಿನ್ನೆಯಿಂದ ಇದ್ರ ಮೇಲೆ ಡಿಬೇಟ್ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ದೇಶದಿಂದ ಸಹ ಒಂದು 36 ಜನ ಹೋಗಿದ್ದಾರೆ. ನಾನು ಸಹ ಅದರಲ್ಲಿ ಒಬ್ಬ ಪಾತ್ರದಾರ ಆಗಬೇಕಾಗಿತ್ತು. ಈ ಒಂದು ಎಕ್ಸಿಬಿಷನ್ ಇಂದಾಗಿ ನಾನು ಹೋಗ್ಲಿಕ್ಕೆ ಆಗಲಿಲ್ಲ. ಈ ಒಂದು ಎಕ್ಸಿಬಿಷನ್ ಅಲ್ಲಿ ನಾವು ತ್ಯಾಜ್ಯ ಮರುಬಳಕೆ ಅಂದ್ರೆ ಪ್ಲಾಸ್ಟಿಕ್ ತ್ಯಾಜ್ಯ ಮರುಬಳಕೆ ಬಗ್ಗೆ ಜಾಸ್ತಿ ನಾವು ಒತ್ತನ್ನು ಕೊಟ್ಟಿದ್ದೇವೆ. ಈ ಒಂದು ಒತ್ತಿನ ಏನು ಅನುಗುಣವಾಗಿ ಏನಾಗಿದೆ ಅಂತಂದ್ರೆ, ನಮ್ಮ ಬೆಂಗಳೂರಿನಲ್ಲೇ ಒಂದು ಕಂಪನಿ ಸ್ಟೇರ್ ವರ್ಲ್ಡ್ ಅಂತ ಒಂದು ಅತ್ಯುತ್ತಮವಾದ ಒಂದು ಪೇಟೆಂಟೆಡ್ ಒಂದು ರೀಸೈಕ್ಲಿಂಗ್ ಮೆಷಿನ್ ಇನ್ವೆನ್ಷನ್ ಮಾಡಿದ್ದಾರೆ. ಅದು ಈಗ ಆಲ್ರೆಡಿ 3 ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡಿದ್ದಾರೆ. ಇದು ನಮ್ಮ ಪೀಣ್ಯ ಕೈಗಾರಿಕಾ ಕ್ಷೇತ್ರ ಅಂತ ಜಾಗದಲ್ಲಿ ಇದನ್ನ ಮಾಡ್ತಾ ಇದ್ದಾರೆ. ಇದು ಸಿಂಗಲ್ ಪ್ಲೇಸ್ ಅಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ ಏನು ನಾವು ಬಿಸಾಕ್ತೀವಿ ಅಂದ್ರೆ ಅನ್ಕಂಟಾಮಿನೇಟೆಡ್, ಅಂದ್ರೆ ಏನು ನಾವು plastic cover, glucose bottle, syringes, aprons ಇಂಥ ಎಲ್ಲ ಪ್ಲಾಸ್ಟಿಕ್ಗಳನ್ನ ಅದರಲ್ಲಿ ಹಾಕಿದ್ರೆ ಅದು ಲಮ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಆ ಲಮ್ಸ್ ಅವರೇ ತಗೊಂಡು ಅದರಿಂದ ನೀವೇನ್ ಕೂತಿದ್ದೀರಾ ಈಗ ಚೇರ್ಸ್ಗಳು, ಟೇಬಲ್ಸ್ಗಳು, ಕ್ಲಾಡಿಂಗ್ಸ್ಗಳು, ಟೈಲ್ಸು ಇಂಥದನ್ನೆಲ್ಲ ಅವರು ಮರು ಉತ್ಪಾದನೆ ಮಾಡ್ತಾರೆ. ಇದರದ್ದು ನಾವು ಲೈವ್ ಡೆಮಾನ್ಸ್ಟ್ರೇಷನ್ ಈ ಎಕ್ಸಿಬಿಷನ್ ಅಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ಈ ಒಂದು ಎಕ್ಸಿಬಿಷನ್ 4 ದಿನ ನಡೆಯಲಿದೆ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ಯಾಕಂದ್ರೆ ಈ ಒಂದು ಎಕ್ಸಿಬಿಷನ್ ಮುಖ್ಯವಾಗಿ ನಾವು ಲೋಕಲ್ ಬಾಡೀಸ್, ಯಾಕಂದ್ರೆ ಇವರಿಂದನೇ ನಮ್ಗೆ, ಯಾಕಂದ್ರೆ ತ್ಯಾಜ್ಯನ ನಿರ್ವಹಣೆ ಮಾಡ್ತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ ಪ್ರಕಾರ ಸಹ ಗೌರ್ಮೆಂಟ್ ಬಾಡೀಸ್, ನಾವು ನಿರ್ವಹಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರಿಗೆ ಉಪಯುಕ್ತವಾಗತಕ್ಕಂಥ ಬೇಕಾದಷ್ಟು ಇನ್ವೆನ್ಷನ್ಸ್ನ ಈ ಒಂದು ನಾವು ಎಕ್ಸಿಬಿಷನ್ ಅಲ್ಲಿ ಎಕ್ಸಿಬಿಟ್ ಮಾಡ್ತಾ ಇದ್ದೀವಿ. ಅವರೆಲ್ಲ ಬಂದು ಇದನ್ನ ನೋಡಬೇಕು. ಇದರಿಂದ ರಾಜ್ಯಕ್ಕೆ ಒಳ್ಳೆ ಆಗ್ತಕ್ಕಂಥ, ಗೌರ್ಮೆಂಟ್ ಬಾಡೀಸ್ಗೆ ಒಳ್ಳೇದಾಗ್ತಕ್ಕಂಥ ಏನು ಇನ್ವೆನ್ಷನ್ ಇದೆ ಅದನ್ನ ಅಳವಡಿಸ್ಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಎಕ್ಸಿಬಿಷನ್ ಅನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಎಕ್ಸಿಬಿಷನ್ ನ ಕನ್ವೀನರ್ ಆದ ಹರಿರಾಮ್ ಟಕ್ಕರ್ ಅವರು ಇಂಗ್ಲಿಷ್ ನಲ್ಲಿ ಇದರದನ್ನ ಒಂದು ಕೆಲವು ಪಾಯಿಂಟ್ಸ್ ನಿಮಗೆ ಬ್ರೀಫ್ ಮಾಡ್ತಾರೆ. Thank you.
ಯಂತ್ರಗಳೆಲ್ಲ ಎಕ್ಸಿಬಿಷನ್
ಹೌದು ಸರ್, ಇದರಲ್ಲಿ ಲೈವ್ ಯಂತ್ರಗಳಿರುತ್ತೆ ಸರ್. ಅಂದ್ರೆ ರನ್ ಆಗ್ತಾ ಇರುತ್ತೆ ಎಲ್ಲ ಯಂತ್ರಗಳು. ಒಂದು 16 ಕಂಪನಿಗಳು ಅವರ ಮೆಷಿನ್ ನ ಇನ್ಸ್ಟಾಲ್ ಮಾಡಿದ್ದಾರೆ.
total all over India.
All over ಇಂಡಿಯಾದಿಂದ ಸರ್, ಆಲ್ ಓವರ್ ಇಂಡಿಯಾದಿಂದ.
ನಾವು ಇಂಡಿಯನ್
ಸರ್, ಎಷ್ಟು ಪ್ರಾಡಕ್ಟ್ಸ್ ಮಾಡ್ಬೋದು?
ಅಲ್ಲ, ಅದು ನಿಮ್ಮ ಯಾವ ಪ್ರಾಡಕ್ಟ್ಗೆ ನಿಮಗೆ ಬೇಕು ಆ ಮೆಷಿನ್ಗೆ ಅನುಗುಣವಾಗಿ ನೀವು ಪ್ರಾಡಕ್ಟ್ಸ್ ಮಾಡ್ಬೋದು ಮೇಡಮ್.
ಅಲ್ಲ, ಪ್ಲಾಸ್ಟಿಕ್ಕಿಂದ ಎಷ್ಟು ಪ್ರಾಡಕ್ಟ್ಸು.
ಮೇಡಮ್, ಸಾವಿರಾರು ಪ್ರಾಡಕ್ಟ್ಸ್ ಮೇಡಮ್ ಇವತ್ತು.
ಮೊದಲು ನಮ್ಮ ಸ್ಪೇಸ್ ಮೇಕರ್ ಇಂದ ಹಿಡಿದು ಸ್ಯಾಟಲೈಟು ಮತ್ತೆ ನಿಮ್ಮ ವಿಮಾನದವರೆಗೂ.
ಅಲ್ಲ, ಇದು ನಮ್ದು ಏನು ಇದರಲ್ಲಿ ಎಕ್ಸಿಬಿಷನ್ ಅಲ್ಲಿ ನಾವು ಕೊಡ್ತಾ ಇರೋದು ಅಂತಂದ್ರೆ, ಸ್ಟಾರ್ಟ್ಅಪ್ಗಳು ಇಂಥವ್ರು ತುಂಬಾ ಜನ ಪ್ಲಾಸ್ಟಿಕ್ನ ಬಗ್ಗೆ ಜಾಸ್ತಿ ಅವ್ರಿಗೆ ಇನ್ಫಾರ್ಮೇಶನ್ ಇಲ್ಲ. ಅದಕ್ಕೋಸ್ಕರ ಲೈವ್ ಮೆಷಿನ್ಸ್ನೇ ನಾವು ಹಾಕ್ಸಿ
ಸರ್, ಅದೇ ಸಾರ್ ಇವ್ರು ಹೇಳಿದ್ರು, ಗೌರ್ಮೆಂಟ್ ಮಾಡೋ ಕೆಲಸ ನಾವು ಮಾಡ್ತಾ ಇದೀವಿ ಅಂತ. ನಾನು ಹೇಳೋದೇನಂದ್ರೆ, ಇವಾಗ ಮಹಿಳಾ ಒಂದು ಟ್ರೈನಿಂಗ್ಸ್ ಕೊಡ್ತಾರಲ್ಲ, ಅಂಥವ್ರಿಗೆ ಕಡಿಮೆ ರೇಟಲ್ಲಿ ಈ ಪ್ರಾಡಕ್ಟ್ಸ್ನ ಅಟ್ಲೀಸ್ಟ್ ಒಂದು ಏಳೆಂಟು ಪ್ರಾಡಕ್ಟ್ಸ್ನ ಪ್ಲಾಸ್ಟಿಕ್ ಬಾಟಲ್ಸ್ ಇಂದಾಗಲಿ, ಪ್ಲಾಸ್ಟಿಕ್ ಇದರಿಂದಾಗಲಿ ಅದನ್ನು ಅವರು ಮಾಡಿ ಅವರು ಅದೇ ರೀ ಪ್ರಾಡಕ್ಟ್ ಮಾಡೋ ಥರ ಕಡಿಮೆ ರೇಟಲ್ಲಿ ಮಿಷಿನ್ ಇರಬೇಕು.
ಹೌದು ಮೇಡಮ್, ಅಲ್ಲ ನೀವು ನಿಮ್ಮ ಹೌದು ಮೇಡಮ್, ಅದನ್ನೇ ನಿಮ್ಗೆ ಹೇಳ್ತಾ ಇರೋದು. ಯಾವಾಗ ಬಂದಾಗ ನಿಮ್ಗೆ ಗೊತ್ತಾಗುತ್ತೆ ಏನಾಗ್ತಾ ಇದೆ ಅಂತಂದ್ರೆ, ಈಗ ನಿಮ್ಗೆ ಪ್ಲಾಸ್ಟಿಕ್ ಬಾಟಲ್ಸ್ ನೀವೇನು ಮುಂಚೆ ನಿಮ್ಗೆ ಗೊತ್ತಾ, 10 ವರ್ಷ ಮುಂಚೆ ವಾಟರ್ ಬಾಟ್ಲ್ ಪ್ರತಿಯೊಬ್ಬರು ನಾವು ಬೀದಿಲಿ ಬಿಸಾಕ್ತಾ ಇದ್ವಿ, ಯಾರು ತಗೊಳ್ತಿರ್ಲಿಲ್ಲ. ಇವತ್ತು ನೀವೆಲ್ಲೇ ಹೋದ್ರು ಒಂದೇ ಒಂದು ಪ್ಲಾಸ್ಟಿಕ್ ಬಾಟಲ್ ನಿಮ್ಗೆ ಸಿಗೋದಿಲ್ಲ. ನೀವು ರಾತ್ರಿ ಬಿಸಾಕೋದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಬಂದು ಅವನು ರ್ಯಾಕ್ ಪಿಕ್ಕಲ್ಲಿ ತೊಗೊಂಡೋಗಿರ್ತಾನೆ. ಯಾಕಂದ್ರೆ ಆ ಪ್ಲಾಸ್ಟಿಕ್ ಬಾಟ್ಲ್ ಇವತ್ತು 16ರಿಂದ 32 ರೂಪಾಯಿ ಪರ್ ಕಿಲೋ ಪರ್ಚೇಸ್ ಮಾಡ್ತಾರೆ. ಅದರಿಂದ ಅವರು ತಿರ್ಗಾ ಫೈಬರ್ ಮಾಡಿ, ತಿರ್ಗಾ ನೀವು ನೋಡಿದ್ರೆ ಈಗ ಎಲ್ಲ ಮಿಲ್ಸ್ಗಳು, ಟೆಕ್ಸ್ಟೈಲ್ ಮಿಲ್ಸ್ ಬಂದಾಗ್ಬಿಟ್ಟಿದೆ ಈಗ ಆ ಪೆಟ್ ಬಾಟಲ್ ಅದು. ಅದರಿಂದ ಫೈಬರ್ ಇಂದಾನೆ ನಾವು ಇವತ್ತೇನು ಪಾಲಿಸ್ಟರ್ಗಳನ್ನ ಪ್ರೊಡ್ಯೂಸ್ ಮಾಡ್ತೇವೆ ಇಂಡಿಯಾದಲ್ಲಿ 98% ರೀಸೈಕಲ್ ಆಗ್ತಾ ಇದೆ. ಅದೇ ರೀತಿ ನೀವು ಹೇಳಿದ ರೀತಿ ಮಹಿಳಾ ಉದ್ಯಮೆದಾರರಿಗೂ ಸಹ 10 ಲಕ್ಷದಿಂದ 20 ಲಕ್ಷದವರೆಗೂ ಮೆಷಿನ್ಸ್ ಇವೆ ಕನ್ವರ್ಟ್ ಮಾಡುವಂಥದ್ದು ಪ್ಲಾಸ್ಟಿಕ್ ಪ್ರಾಡಕ್ಟ್ನ. ಆಮೇಲೆ KSFC ಇಂದ 4% ಅಲ್ಲಿ ಅವ್ರಿಗೆ ಇದು ಸಿಗ್ತಾ ಇದೆ, ಏನು ಸಬ್ಸಿಡಿ ರೇಟಲ್ಲಿ ಲೋನ್ ಸಿಗ್ತಾ ಇದೆ. ಏನಾಗಿದೆ, ಉದ್ಯಮಿಗೆ ಬರಲಿಕ್ಕೆ ಟೆಕ್ನಾಲಜಿ ಬೇಕು. ಟೆಕ್ನಾಲಜಿ ನೋಡಿದಿರೋ ಅವ್ರಿಗೆ ಉದ್ಯಮ ಏನು ಅಂತ ಗೊತ್ತಾಗೋದಿಲ್ಲ. ಅದರಿಂದಾಗಿ ಎಕ್ಸಿಬಿಷನ್ ನಾವು ಅಂಥವ್ರು ಬಂದು ನೋಡ್ಲಿ ಅಂತೇಳಿ ಲೈವ್ ಮೆಷಿನ್ಸ್ನ ಡೆಮಾನ್ಸ್ಟ್ರೇಷನ್ ಮಾಡ್ತೀವಿ.
City and all that. Up till now, they had to visit like Europe, Germany, Delhi, all big places to see the live demonstration of machineries and all that. Considering the need for regional industries growth and the people at a very low cost can visit and witness, the purpose of conducting the exhibition is this, because this is easily accessible and it is happening in Bangalore International Exhibition Center, which is well connected with metro. And from metro last station to the exhibition center, we are providing shuttle service also. So anyone with very minimum cost can reach and witness, and the entrance is free. There is no service charges and there is no extra cost involved in that. So this will also benefit the entrepreneur who are planning to start industry on this. And definitely plastic is a progressive industry.
Per capita consumption of plastic is more than 45 to 50 kgs. ನಮ್ಮ ಇಂಡಿಯಾದಲ್ಲಿ ಇನ್ನೂ ನಾವು 3ರಿಂದ 4 ಕೆಜಿ ಒಬ್ಬ ಮನುಷ್ಯ ವರ್ಷದಲ್ಲಿ ಯೂಸ್ ಮಾಡ್ತಾ ಇದ್ದಾನೆ. There is a lot of scope for expansion in plastic industry. ಇವತ್ತು ಪ್ಲಾಸ್ಟಿಕ್ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಬಟ್ ಒಂದೇ ಒಂದು ಅಂದರೆ how we reuse it and recycle it ಅನ್ನೋದೊಂದು. ನಮ್ಮ ಕರ್ನಾಟಕ ರಾಜ್ಯ ಪಾಲಿಮರ್ ಸಂಘದಲ್ಲಿ we have always been helping all the local bodies in segregating and Implementation of EPR. ಇದರೊಳಗೆ ನಮ್ಮ ಈ ನಮ್ಮ ಎಕ್ಸಿಬಿಷನ್ ಮಾಡೋದ್ರೊಳಗೆ ಒಂದು ಮೇನ್ ಕಾರಣ ಏನಂದ್ರೆ, how we can reprocess, reuse. ಅದ್ರ ಬಗ್ಗೆ ಒಂದು ಎಜುಕೇಶನಲ್ ಆಗ್ತದೆ, ಮಕ್ಕಳು ಬಂದಲ್ಲಿ ಕಲಿಬೋದು. ಮತ್ತು ಇದನ್ನ ಮಾಡಲಿಕ್ಕೆ ಏನು ರೀಪ್ರೊಸೆಸಿಂಗ್ ಇಂಡಸ್ಟ್ರಿ ಏನು ಗ್ರೋಯಿಂಗ್ ಇಂಡಸ್ಟ್ರಿ ಇದೆ, this is never going to die. ಇವತ್ತು 3 ಕೆಜಿ ಅಥವಾ 4 ಕೆಜಿ ನಾವೇನು ಯೂಸ್ ಮಾಡ್ತಾ ಇದೀವಿ, if you go up to European standards ತುಂಬಾ ಇದಾಗುತ್ತೆ. ಸೊ ರೀಪ್ರೊಸೆಸಿಂಗ್, ರೀಸೈಕ್ಲಿಂಗ್ ಎಲ್ಲ ಮೆಷಿನರಿ ನಾವು ಇವಾಗ ಇಂಪ್ಲಿಮೆಂಟೇಷನ್ ಸ್ಟಾರ್ಟ್ ಮಾಡಿದ್ರೆ, that's a very big booming industry which is untapped. Untapped ಅಂದ್ರೆ ಇನ್ನೂ it's a never dying industry. So ಇಲ್ಲಿ ಬಂದು ಅಲ್ಲಿ ಲೈವ್ ಡೆಮೋ ಎಲ್ಲ ನೋಡಿ ಏನು ಕಲ್ತ್ಕೊಂಡು ಹೋಗ್ತಾರೆ, they can always implement it.
ಹಾಗೂ ನಮ್ಮ ಇನಾಗ್ರಲ್ ಫಂಕ್ಷನ್ ಸಹ ನಾವು 12 ಗಂಟೆಗೆ ಇಟ್ಕೊಂಡಿದ್ದೀವಿ ನಾವು ನಾಳೆ ಈ ಒಂದು ಎಕ್ಸಿಬಿಷನ್ನಲ್ಲಿ.
ಎಕ್ಸಿಬಿಷನ್ ಬಗ್ಗೆ ಹೇಳಿ ಸರ್.
ಎಕ್ಸಿಬಿಷನ್ನು ಈ ಒಂದು ಕೆಪ್ಲೆಕ್ಸ್ ಎಕ್ಸಿಬಿಷನ್ ಬಂದು ಕೆಪ್ಲೆಕ್ಸ್ 24 ನಾಳೆ 26ರಿಂದ 29ರವರೆಗೂ ಬೆಂಗಳೂರು ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಸ್ಥಳದಲ್ಲಿ ನಡೆಯಲಿದೆ. ಈ ವಸ್ತು ಪ್ರದರ್ಶನದಲ್ಲಿ 200ಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ಮಟ್ಟದ ಕೈಗಾರಿಕೋದ್ಯಮಿಗಳು ಅವರ ವಸ್ತುಗಳನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಹಾಗೂ ಲೈವ್ ಆಗಿ ಸುಮಾರು ಒಂದು 20 ಮೆಷಿನ್ನು ಹಾಗೂ ತ್ಯಾಜ್ಯ ಬಳಕೆ ಬಗ್ಗೆ, ಪ್ಲಾಸ್ಟಿಕ್ ತ್ಯಾಜ್ಯ ಬಳಕೆ ಬಗ್ಗೆ ಸಹ ಲೈವ್ ಮೆಷಿನ್ಸ್ನ ನಾವಿಲ್ಲಿ ಡೆಮಾನ್ಸ್ಟ್ರೇಟ್ ಮಾಡ್ತಾ ಇದ್ದೀವಿ. ಈ ಒಂದು ಎಕ್ಸಿಬಿಷನ್ಗೆ ಕರ್ನಾಟಕದಿಂದ ಎಲ್ಲ ಕಾಲೇಜು ವಿದ್ಯಾರ್ಥಿಗಳನ್ನ, ಎಲ್ಲ ರೀತಿಯ ಗೌರ್ಮೆಂಟ್ ಏಜೆನ್ಸಿಗಳನ್ನ ನಾವು ಇನ್ವೈಟ್ ಮಾಡಿದ್ದೀವಿ. ಅವ್ರಿಗೆಲ್ಲ ಹೋಗಿ ನಾವು ಪರ್ಸನಲಿ ಹೋಗಿ ಅವ್ರಿಗೆ ರೋಡ್ ಶೋಸ್ ಮಾಡಿ ಅಪೀಲ್ ಮಾಡಿದ್ದೀವಿ ಈ ಒಂದು ಎಕ್ಸಿಬಿಷನ್ಗೆ. ನಾನು ಎಲ್ಲರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಈ ಒಂದು ವಸ್ತು ಪ್ರದರ್ಶನವನ್ನು ವೀಕ್ಷಿಸಿ ಮಕ್ಕಳನ್ನ ಸಹ ಕರ್ಕೊಂಬಂದು ಈ ವಸ್ತು ಪ್ರದರ್ಶನದ ಬೆನಿಫಿಟ್ಸ್ನ ಪಡ್ಕೊಳ್ಬೇಕು ಅಂತ ಎಲ್ಲರಲ್ಲಿ ಕೇಳ್ಕೊಳ್ತೇನೆ ನಾನು.
ಎಷ್ಟು ಕಂಪ್ನಿ ಬರುತ್ತೆ ಸರ್? ಎಷ್ಟು ಕಂಪ್ನಿ ಬರುತ್ತೆ ಸರ್?
ಆಮೇಲೆ ಈ ಒಂದು ವಸ್ತು ಪ್ರದರ್ಶನಕ್ಕೆ ಯಾವುದೇ ರೀತಿಯಾದ ಫೀ, ಶುಲ್ಕ ಇಲ್ಲ. ಇದು ಫ್ರೀ. ಫ್ರೀ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ.
ಯಾರಾದ್ರು ಮುಖ್ಯವಾದ ವ್ಯಕ್ತಿಗಳು ಬರ್ತಿದ್ದಾರೆ ಸರ್? ಯಾರಾದರೂ ಮೇನ್?
ಇದಕ್ಕೆ ಈ ಒಂದು ವಸ್ತು ಪ್ರದರ್ಶನ, ಯಾಕಂದರೆ ಕೋಡ್ ಆಫ್ ಕಾಂಡಕ್ಟ್ ಇರೋದ್ರಿಂದ ನಾವು ಯಾವುದೇ ಒಂದು ಗೌರ್ಮೆಂಟ್ ಏಜೆನ್ಸಿಯವ್ರನ್ನ ಕರೆದಿಲ್ಲ. ಆದರೆ ನಮ್ಮ ರಾಜ್ಯದ ಕೈಗಾರಿಕೋದ್ಯಮಿ, ಪ್ರಸಿದ್ಧ ಕೈಗಾರಿಕೋದ್ಯಮಿ ರವೀಶ್ ಕಾಮತ್ ಅಂತ ಅವರು ನಮ್ಮ ಪ್ಲಾಸ್ಟಿಕ್ ಫೌಂಡೇಶನ್ನ ಅಧ್ಯಕ್ಷರಾಗಿದ್ದಾರೆ. ಅವರನ್ನು ಇದಕ್ಕೆ, ಈ ಒಂದು ಇದಕ್ಕೆ ಮುಖ್ಯ ಅತಿಥಿಗಳಾಗಿ ನಾವು ಆಹ್ವಾನಿಸಿದ್ದೇವೆ.
ಎಷ್ಟು ಕಂಪ್ನಿ ಭಾಗವಹಿಸುತ್ತೆ ಸರ್?
ಕಾಸಿ ಅಧ್ಯಕ್ಷರು ಮತ್ತು FKC ಅಧ್ಯಕ್ಷರು ಇಬ್ಬರು ಸಹ ಬರ್ತಾ ಇದ್ದಾರೆ.
ಎಷ್ಟು ಕಂಪ್ನಿ ಭಾಗವಹಿಸುತ್ತೆ?
ಒಟ್ಟು 200 ಕಂಪನಿಗಳು ಭಾಗವಹಿಸ್ತಾ ಇದ್ದಾರೆ.
Location?
Location BIC, NICE Road, Madavara.